ಸುಮಾರು ಆರು ತಿಂಗಳಿಂದ ನನ್ನ ಮೇಲೆ ಕೊಲೆ ಮಾಡಲು ಸಂಚು ರೂಪಿಸ್ತಿದ್ದಾರೆ ಅಂತ ಆರೋಪಿಸಿದ್ದಾರೆ. ಈ ಮಾತನ್ನ ಯಾರೋ ಖಾಲಿ ಪೋಲಿಗಳು ಹೇಳಿದ್ರೆ ಇಷ್ಟು ಸೀರಿಯಸ್ ಆಗಿ ತೆಗೆದುಕೊಳ್ಳುವ ಅಥವಾ ಸುದ್ದಿ ಮಾಡುವ ಅವಶ್ಯಕತೆನೇ ಇರ್ತಿರ್ಲಿಲ್ಲ. ಇಂತಹದೊಂದು ಆರೋಪ ಮಾಡಿರುವುದು ಒಬ್ಬ ಶಾಸಕ, ಅದರಲ್ಲೂ ಆರ್ ಆರ್ ನಗರ ವಿಧಾನಸಭಾ ಕ್ಷೇತ್ರದ ಮುನಿರತ್ನಂ ನಾಯ್ಡು ಅವರು. ಕೊಲೆ ಯತ್ನ ಆರೋಪ ಮಾಡುತ್ತಿರುವುದು ಯಾರ ಮೇಲೆ ಅನ್ಕೊಂಡಿದ್ದೀರಾ? ಈ ರಾಜ್ಯದ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರ ಮೇಲೆ, ಅಲ್ಲದೆ ಅವರ ಸಹೋದರ ಡಿ ಕೆ ಸುರೇಶ್ ಹಾಗೂ ಆರ್ ಆರ್ ನಗರ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ನಾಯಕಿ ಕುಸುಮಾ ಹಾಗೂ ಅವರ ತಂದೆ ಕಾಂಗ್ರೆಸ್ ಮುಖಂಡರಾದ ಹನುಮಂತರಾಯಪ್ಪ ಅವರ ಮೇಲೆ ಕೊಲೆ ಯತ್ನ ಆರೋಪವನ್ನ ಮಾಡಿದ್ದಾರೆ. ಇದು ನಂಬೋದಕ್ಕೆ ಆಶ್ಚರ್ಯ ಅನ್ಸುತ್ತೆ.
D K Shivakumar, D K Suresh ಮತ್ತು Bangalore ನಗರ ಜಿಲ್ಲೆ ಅಧ್ಯಕ್ಷ ಹನುಮಂತರಾಯಪ್ಪ ಮತ್ತು ಅವ್ರ ಮಗಳು ನಾಲ್ಕು ಜನ ಸೇರಿ ಆರು ತಿಂಗಳಿಂದ ಕೊಲೆ ಮಾಡೋದಕ್ಕೆ ಸಂಚು ಮಾಡ್ತಾ ಇದ್ದಾರೆ. ಈಗಾಗಲೇ ಕ್ಷೇತ್ರದಲ್ಲಿ ಚುನಾವಣೆ ಪ್ರಚಾರನೂ ಆರಂಭ ಮಾಡಿದ್ದಾರೆ. ಇದು ನನ್ನ ಗಮನಕ್ಕೆ ಬಂದು ನಾನು ಎಲ್ಲಿ ಓಡಾಡೋಕ್ಕಾಗ್ತಾ ಇಲ್ಲ. ಎಲ್ಲನ್ನ ಓಡಾಡಿದ್ರೆ ನನಗೆ ಮೊಟ್ಟೆ ಒಡೆಯೋದು, ಶರ್ಟ್ ಹರಿಯೋದು, ನನ್ನ ಮುಖಕ್ಕೆ ಮಸಿ ಬಳಿಯೋದು ಹಾಗೂ ನನ್ನ ಕಾರುಗಳಿಗೆ ಕಲ್ಲೊಡೆಯೋದು, ಯಾವುದನ್ನ ಕಾರ್ಯಕ್ರಮಗಳಿಗೆ ಹೋದರೆ ಹಿಂಸೆ, ನರಕ ಒಂಥರ.
ಆರ್ ಆರ್ ನಗರ ವಿಧಾನಸಭಾ ಕ್ಷೇತ್ರದ ಶಾಸಕ ಮುನಿರತ್ನ ಅವರು ಈ ಕ್ಷೇತ್ರದಲ್ಲಿ ಸತತವಾಗಿ ಗೆಲ್ಲುತ್ತಾ ಬರ್ತಿದ್ದಾರೆ. ಈ ಕ್ಷೇತ್ರವನ್ನ ಹೇಗಾದ್ರೂ ಮಾಡಿ ಕೈವಶ ಮಾಡ್ಕೊಳ್ಬೇಕೆಂದು ಈ ಬಾರಿ ಡಿ ಕೆ ಬ್ರದರ್ಸ್ ಕಾಂಗ್ರೆಸ್ನ ಕುಸುಮ ಪರ ಕೆಲಸ ಮಾಡಿದ್ರು. ಆದ್ರೂ ಸೋಲು ಕಾಣಬೇಕಾಯಿತು. ಅಷ್ಟೇ ಅಲ್ಲದೆ ಎಂಪಿ ಎಲೆಕ್ಷನ್ನಲ್ಲೂ ಸ್ವತಃ ಡಿ ಕೆ ಸುರೇಶ್ ಅವರ ಸೋಲಿಗೂ ಇದೇ ಮುನಿರತ್ನ ಅವರು ಕಾರಣರಾದ್ರು. ಈ ಎಲ್ಲದರ ಸಿಟ್ಟು ಮುನಿ ಮೇಲೆ ಡಿ ಕೆ ಬ್ರದರ್ಸ್ಗೆ ಇದ್ದೇ ಇರುತ್ತೆ. ಅಷ್ಟೇ ಅಲ್ಲದೆ ಕುಸುಮ ಅವರ ತಂದೆ ಹನುಮಂತರಾಯಪ್ಪ ಅವ್ರಿಗೂ ಇರುತ್ತೆ. ಇದೆಲ್ಲ ಕೇವಲ ರಾಜಕೀಯ ವೈಷಮ್ಯ ಅಷ್ಟೇ. ಶಾಸಕ ಮುನಿರತ್ನ ಅವರು ಹೇಳುತ್ತಿರುವುದೇ ಬೇರೆ. ನನ್ನ ಮೇಲೆ ಮೊಟ್ಟೆ ಹೊಡೆಸ್ತಾರೆ, ಅಲ್ಲದೆ ಕೊಲೆ ಯತ್ನ ಕೂಡ ನಡೆದಿದೆ ಎಂದು ಆರೋಪಿಸುವುದು ಯಾವುದೋ ಗಲ್ಲಿ ರೌಡಿ ಮತ್ತೊಬ್ಬ ಗಲ್ಲಿ ರೌಡಿಯ ಮೇಲೆ ಆರೋಪಿಸಿದಂತಿದೆ. ಇದು ನಂಬೋದಕ್ಕೆ ಸಾಧ್ಯನಾ?
ಇದಕ್ಕೆ ನನಗೆ ಗವರ್ನರ್ಗೆ ನಾನು ಫಸ್ಟು ನನ್ನ ಗನ್ಮ್ಯಾನ್ಗಳನ್ನೂ ಕೊಟ್ಟಿಲ್ಲ. ಗನ್ಮ್ಯಾನ್ಗಳನ್ನ ಡಿ ಕೆ ಶಿವಕುಮಾರ್ ಅವರು ಅವನು ಸತ್ರು ಪರವಾಗಿಲ್ಲ, ಗನ್ಮ್ಯಾನ್ ಕೊಡಬೇಡ್ರಿ ಅಂತೇಳಿ ಆರು ತಿಂಗಳಿಂದ ನನಗೆ ಗನ್ಮ್ಯಾನ್ ಕೊಟ್ಟಿಲ್ಲ. ಆಗ ಅದೇ ರೀತಿ ಗವರ್ನರಿಗೆ ಮನವಿ ಕೊಟ್ಟಿದ್ದೀನಿ, ಆಮೇಲೆ ಪೊಲೀಸ್ ಕಮಿಷನರ್ಗೆ ಕೊಟ್ಟಿದ್ದೀನಿ, I G ಕೊಟ್ಟಿದ್ದೀನಿ. ಆದರೂ ಏನೂ ಸಹ ಆಗಲಿಲ್ಲ. ಕೊನೆಗೆ ಪ್ರಧಾನಮಂತ್ರಿಗಳಿಗೆ ಪತ್ರ ಬರೆದಿದ್ದೀನಿ, ಕೇಂದ್ರ ಗೃಹ ಮಂತ್ರಿಗಳಿಗೆ ಬರೆದಿದ್ದೀನಿ, ಮತ್ತು ಸಿ ಬಿ ಐಗೆ, ಇ ಡಿಗೆ ಮತ್ತು ಹ್ಯೂಮನ್ ರೈಟ್ಸ್ಗೆ ಎಲ್ರಿಗೂ ಸಹ ಪತ್ರ ಬರೆದು ಕೊನೆಗೆ ಸುಪ್ರೀಂ ಕೋರ್ಟ್ಗೆ ಹೋಗಿ ನಾನೊಂದು ಕೇಸ್ ಫೈಲ್ ಮಾಡಿದೆ. ಸುಪ್ರೀಂ ಕೋರ್ಟಲ್ಲಿ ನೀನು ಕರ್ನಾಟಕಕ್ಕೆ ಗೌರ್ಮೆಂಟ್ಗೆ ಒಂದು ಲೆಟ್ರ್ ಬರೆದಿದ್ದಾರೆ. ಸುಪ್ರೀಂ ಕೋರ್ಟು ಮತ್ತೆ ಸೆಂಟ್ರಲ್ ಗೌರ್ಮೆಂಟು ಆ್ಯಕ್ಷನ್ ತೊಗೊಳ್ಳಿ ಅಂತಂದರೆ ಇವತ್ತಿಗೂ ನನಗೆ ಒಂದು ರಕ್ಷಣೆ ಇಲ್ಲ. ಈ ಥರ ಒಂದು ಮಾಡ್ತಾ ಇರೋದು ಇವತ್ತು ಸಭೆಯಲ್ಲಿ ಮಾನ್ಯ ಸಭಾಧ್ಯಕ್ಷರ ಗಮನಕ್ಕೆ ತಂದಿದ್ದೀನಿ.
ಕೇಳಿದ್ರಲ್ಲ ಶಾಸಕ ಮುನಿರತ್ನ ಅವರು ಹೇಳಿದ ಮಾತುಗಳನ್ನ. ಇವರಿಗೆ ಗನ್ಮ್ಯಾನ್ ಸೆಕ್ಯೂರಿಟಿಯನ್ನ ಕೊಟ್ಟಿಲ್ವಂತೆ. ಈಗಾಗಲೇ ಗವರ್ನರ್ಗೆ ಮನವಿ ಕೊಟ್ಟಿದ್ದಾರಂತೆ. ಡಿ ಕೆ ಶಿವಕುಮಾರ್ ಅವರು ಅವನು ಸತ್ರು ಪರವಾಗಿಲ್ಲ ಕೊಡಬೇಡಿ ಅಂತ ಹೇಳಿದ್ದಾರೆ ಅಂತ ಶಾಸಕರೇ ಆರೋಪಿಸ್ತಿದ್ದಾರೆ. ಪೊಲೀಸ್ ಕಮಿಷನರ್ ಅವರಿಗೆ, ಐಜಿ ಅವರಿಗೂ ಗನ್ಮ್ಯಾನ್ ಸೆಕ್ಯೂರಿಟಿ ಕೊಡಿ ಅಂತ ಮನವಿ ಕೊಟ್ಟಿದ್ದೇನೆ ಅಂತ ಅವರೇ ಸ್ವತಃ ಹೇಳ್ಕೊಳ್ತಾರೆ. ಜೊತೆಗೆ ಸಿಐಡಿ, ಇಡಿ ಅಲ್ಲದೆ ಕೇಂದ್ರ ಗೃಹ ಸಚಿವರಿಗೂ ಕೂಡ, ಪ್ರಧಾನಮಂತ್ರಿ ಅವರಿಗೂ ಕೂಡ ಪತ್ರ ಬರೆದಿದ್ದಾರಂತೆ. ಸುಪ್ರೀಂ ಕೋರ್ಟ್ ವರೆಗೂ ಹೋದ್ರೂ ಕೂಡ ಈವರೆಗೂ ಒಂದು ಆಕ್ಷನ್ ತೆಗೆದುಕೊಂಡಿಲ್ಲ ಎಂದು ಮುನಿರತ್ನ ಅವರು ಆರೋಪಿಸ್ತಾರೆ. ಸ್ನೇಹಿತರೆ, ಈ ರಾಜ್ಯದ ಮುಖ್ಯಮಂತ್ರಿ ಆಗ್ಬೇಕಂತ ಹೊರಟಿರೋ ಡಿ ಕೆ ಶಿವಕುಮಾರ್ ಅವರು ನಿಜವಾಗ್ಲೂ ಇಂತಹ ಚಿಲ್ಲರೆ ಕೆಲಸಕ್ಕೆ ಕೈ ಹಾಕ್ತಾರಾ? ನಿಮ್ಮ ಅನಿಸಿಕೆ ಏನು? ಕಮೆಂಟ್ ಮಾಡಿ. ಧನ್ಯವಾದಗಳು.
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.